ಇನ್ಸ್ಟಾಗ್ರಾಮಲ್ಲಿ ಹಣ ಗಳಿಸ್ಬೋದಾ ಯೋಚನೆ ಮಾಡ್ತಿದ್ದೀರಾ? ಹೌದು, ಇನ್ಸ್ಟಾಗ್ರಾಮಲ್ಲಿ ಹಣ ಗಳಿಸ್ಬೋದು. ಹೇಗೆ ಏನು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವಿನ್ನೂ ಹೊಸಬ್ರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಮಾತ್ರ ನಿಮಗೆ ಹಣ ಹೇಗೆ ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತದೆ. ಬನ್ನಿ ಆಗಿದ್ರೆ ತಡ ಮಾಡೋದಕ್ಕೆ ಹೇಗೆ ಏನು ಎಲಿಜಿಬಲ್ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ನೀವು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಬೇಕು. ಮಾಡ್ಕೊಂಡಾಗ ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತದೆ. ನಿಮ್ಮದು ಪರ್ಸ್ನಲ್ ಅಕೌಂಟ್ ಆಗಿರಲಿ ಅಥವಾ ಪೇಜ್ ಆಗಿರಲಿ, ಈ ರೀತಿಯಾದಂತಹ ಅಕೌಂಟ್ ಓಪನ್ ಆಗುತ್ತದೆ. ನಂತರದಲ್ಲಿ ಮೇಲೆ ಕಾಣುತ್ತಿರುವಂತಹ ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡಿದ ನಂತರ ನಿಮಗೆ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಈ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರದಲ್ಲಿ ಈ ರೀತಿ ಬರುತ್ತೆ. ಇದರಲ್ಲಿ ಕ್ರಿಯೇಟರ್ ಅನ್ನೋ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಈ ಕ್ರಿಯೇಟರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾದಂತಹ ಪೇಜ್ ಓಪನ್ ಆದಾಗ ಕ್ರಿಯೇಟರ್ ಆಪ್ಷನಲ್ಲಿ ಮಾನಿಟೈಸೇಷನ್ ಸ್ಟೇಟಸ್ ಅಂತ ಕೊನೆಯದಾಗಿ ನಿಮಗೆ ತೋರಿಸ್ತಿದೆಯಲ್ಲ, ಈ ಮಾನಿಟೈಸೇಷನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ಎಲಿಜಿಬಲ್ ಇದ್ದೀರಾ, ಮಾನಿಟೈಸೇಷನ್ ಹಣ ಗಳಿಸಲು ಎಲಿಜಿಬಲ್ ಇದ್ದೀರಾ ಇಲ್ಲ ಎಂಬುದರ ಬಗ್ಗೆ ನಿಮಗೆ ತಿಳಿಸುತ್ತಾರೆ. ಇಲ್ಲಿ ಗ್ರೀನ್ ಕಲರ್ ರೈಟ್ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಇದು ನೀವು ಎಲಿಜಿಬಲ್ ಇದ್ದೀರಾ ಎಂಬುದಕ್ಕೆ ಸೂಚಿಸುತ್ತಿದೆ. ಅಂದರೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಹಾಗಿದ್ರೆ ಏನು ಇದಕ್ಕೆ ಯಾವ್ಯಾವ ಥರ ಅಂತ ಎಲಿಜಿಬಲ್ ಇರಬೇಕು ಅನ್ನೋದು ಇಲ್ಲಿ ಗೈಡ್ಲೈನ್ಸು ಪ್ರತಿಯೊಂದು ಸಹ ಇವರು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಈ ಮಾನಿಟೈಸೇಷನ್ ಸ್ಟೇಟಸ್ ಇನ್ನೂ ಅಪ್ಲೈ ಮಾಡಲು ಪ್ರೋಗ್ರೆಸ್ ನಡೀತಾ ಇದೆ. ಮುಂದೆ ನಿಮಗೆ ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾರೆ. ಮಾನಿಟೈಸೇಷನ್ ಸ್ಟೇಟಸ್ನ ಅವರು ಅಪ್ಲೈ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತಿದ್ದಾರೆ. ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅನ್ನೋದಕ್ಕೂ ತಿಳ್ಕೊಳ್ಳಿ ಅಂತ. ಪ್ರತಿಯೊಬ್ಬರು ಸಹ ಈ ಮಾನಿಟೈಸೇಷನ್ ಸ್ಟೇಟಸ್ಸು ಅಪ್ಲೈ ಮಾಡ್ಬೋದು. ಹಾಗೂ ಇದಕ್ಕೆ ಫಾಲೋವರ್ಸ್ ಇಷ್ಟೇ ಜನ ಇರಬೇಕು, ಸಾವಿರ ಜನ ಇರಬೇಕು, ಎರಡು ಸಾವಿರ, ಹತ್ತು ಸಾವಿರ ಜನ ಇರಬೇಕಂತೇನಿಲ್ಲ. ಪ್ರತಿಯೊಬ್ಬರಿಗೂ ಮಾನಿಟೈಸೇಷನ್ ಸ್ಟೇಟಸ್ಸು ಶೋ ಆಗ್ತಿದೆ. ಹಾಗಾಗಿ ನೀವು ನಿಮ್ಮ ಅಕೌಂಟಲ್ಲಿ ನಿಮಗೂ ಮಾನಿಟೈಸೇಷನ್ ಸ್ಟೇಟಸ್ಸು ತೋರಿಸ್ತಿದೆಯಾ ಇಲ್ಲ ಎಂಬುದನ್ನು ನೀವು ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಕೆಲವೊಬ್ಬರಿಗೆ ಮಾನಿಟೈಸೇಷನ್ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕ್ರಿಯೇಟರ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕ್ರಿಯೇಟರ್ ಅನ್ನೋ ಆಪ್ಷನ್ ಕೆಲವೊಬ್ಬರಿಗೆ ಬರ್ತಿರೋದಿಲ್ಲ. ಏನಕ್ಕೆ ಬರ್ತಿರೋದಿಲ್ಲ, ಅದನ್ನು ಹೇಗೆ ಬಳಸ್ಕೊಳ್ಬೇಕು, ನಮಗೂ ಆ ಥರ ಆಪ್ಷನ್ ಬೇಕು, ನಾವು ಎಲಿಜಿಬಲ್ ಇದೀವಾ ಇಲ್ವಾ ಅನ್ನೋದು ಚೆಕ್ ಮಾಡ್ಕೊಳ್ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ ಯಾರಿಗೆ ಕ್ರಿಯೇಟರ್ ಅನ್ನೋ ಆಪ್ಷನ್ ಬರ್ತಿಲ್ಲ ಅಂತ. ಅವ್ರು ಯಾವ ರೀತಿ ಕ್ರಿಯೇಟರ್ ಆಪ್ಷನ್ ಬರೆಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಸಹ ಚೆಕ್ ಮಾಡ್ಕೊಳ್ಳಿ ಮಾನಿಟೈಸೇಷನ್ ನಮಗೆ ನಾವು ಎಲಿಜಿಬಲ್ ಇದೀವಾ ಇಲ್ವಾ ಅನ್ನೋದ್ರ ಬಗ್ಗೆ. ನಂತರದಲ್ಲಿ ಮಾನಿಟೈಸೇಷನ್ ಖಂಡಿತ ಬಂದೇ ಬರುತ್ತದೆ. ನೀವು ಯಾವುದೇ ರೀಲ್ಸ್ ಮಾಡಿ ಇಲ್ಲ ಯಾವುದೇ ಪೋಸ್ಟ್ ಹಾಕಿ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮೂಲಕ ನಿಮಗೆ ಹಣ ಗಳಿಸಲು ಇನ್ಸ್ಟಾಗ್ರಾಮ್ ಖಂಡಿತವಾಗಿಯೂ ಸಹ ನಿಮಗೆ ಮಾನಿಟೈಸೇಷನ್ ಆನ್ ಮಾಡಿ ಕೊಟ್ಟೇ ಕೊಡ್ತಾರೆ. ಇದಕ್ಕೆ ಕೆಲವು ಸಮಯಗಳು ತೆಗೆದುಕೊಳ್ಳಬಹುದು. ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡಿ.
ನೀವು ದಯವಿಟ್ಟು ನನ್ನ ಫಾಲೋವರ್ಸ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.